ಗಣಪತಿಯೇ ಬುದ್ಧಿದಾತನೇ, ಸಿದ್ಧಿನಾಥನೇ, ಸಲಹು ಗಣೇಶನೇ, ವಿದ್ಯಾಧಿಪನೇ.
ಆತ್ಮೀಯ ಕೇಳುಗರೆ, ನಾನು GS Ganesh, ಸಾಂಸ್ಕೃತಿಕ ಚಿಂತಕ. ಇದು 90.8 FM ಸಮುದಾಯ ಬಾನುಲಿ ಕೇಂದ್ರ. ಇಂದು ನಿಮ್ಮೊಡನೆ ವರಸಿದ್ಧಿ ವಿನಾಯಕ ವ್ರತದ ಬಗ್ಗೆ ನಾಲ್ಕಾರು ಮಾತು ಹಂಚಿಕೊಳ್ಳುವ ಆಶಯ ನನ್ನದು.
ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ ಗುರಿ ತೋರೋ ಗುರುವಾಗಿ ಪೊರೆ ನೀನು ಎಂದೆಂದು ಕರುಣಾಳು ಬಾ ಬಂಧು, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ.
ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತ ಜಂಬೂಫಲ ಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಸನಾತನ ಭಾರತದಲ್ಲಿ ಭಗವಂತನ ಆರಾಧನೆ ನಿತ್ಯ ನಿರಂತರ. ಇಲ್ಲಿ ಆಚರಿಸುವ ಪ್ರತಿಯೊಂದು ವ್ರತಕ್ಕೂ ಹಬ್ಬಕ್ಕೂ ತನ್ನದೇ ಆದ ಕಾರಣಗಳಿವೆ. ಭಾರತೀಯರ ಬದುಕು ಊರ್ಧ್ವಮುಖಿ ಬದುಕು. ಇಲ್ಲಿಯ ನಾಗರಿಕತೆ ಶ್ರೇಷ್ಠವಾದುದು ಹಾಗೂ ಅತಿ ಪುರಾತನವಾದುದು. ಇಲ್ಲಿಯ ಸಂಸ್ಕೃತಿಯೂ ಕೂಡ. ಆದುದರಿಂದ ಭಾರತೀಯರ ಚಿಂತನೆ ಬಹಿರ್ಮುಖಕ್ಕಿಂತ ಅಂತರ್ಮುಖಕ್ಕೆ ಹೆಚ್ಚು ಆದ್ಯತೆ. ಇಲ್ಲಿನ ಹಬ್ಬದ ಆಚರಣೆಗಳೆಲ್ಲವೂ ಸಮಾಜವನ್ನು ಒಂದುಗೂಡಿಸುವುದು. ಅಂತಹ ವ್ರತಗಳಲ್ಲಿ ವಿಶೇಷವಾಗಿ ಕಾಣಸಿಗುವ ಹಬ್ಬ ಅಥವಾ ವ್ರತ ವರಸಿದ್ಧಿ ವಿನಾಯಕ ವ್ರತ. ವರಸಿದ್ಧಿ ವಿನಾಯಕ, ಗಣೇಶ ಚತುರ್ಥಿ, ಗಣಪತಿ ಹಬ್ಬ ಇವು ಪರ್ಯಾಯ ಪದಗಳು. ಗಣಪತಿ ಅಗ್ರಪೂಜ್ಯನು, ಗಣಪತಿ ವಿಘ್ನನಾಶಕನು, ಗಣಾಧ್ಯಕ್ಷನು, ಸರ್ವಸಿದ್ಧಿಪ್ರದಾಯಕನು, ಗಣಗಳ ಅಧಿಪತಿಯು. ಗಣಪತಿಯನ್ನು ಭಾರತವೇ ಏಕೆ ವಿಶ್ವದೆಲ್ಲೆಡೆ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಶ್ರೀ ಗಣಪತಿಯ ಆರಾಧನೆಯೇ ಒಂದು ವಿಶೇಷ. ಈ ವ್ರತವು ಭಾದ್ರಪದ ಮಾಸದ ಶುಕ್ಲಪಕ್ಷದ ಚತುರ್ಥಿ ದಿನದಂದು ಬರುತ್ತದೆ. ಶ್ರೀ ಗಣಪತಿಯ ಆರಾಧನೆಯ ಬಗ್ಗೆ 7ನೇ ಶತಮಾನದ ಶಿಲಾಶಾಸನ ದೊರಕಿದೆ ಎಂದು ಹೇಳಲಾಗಿದೆ. ಈ ಗಣಪತಿಯನ್ನು ಹಿಂದೂಗಳಲ್ಲದೆ ಜೈನರು ಕೂಡ ಆರಾಧಿಸುತ್ತಿದ್ದರು ಎನ್ನಲಾಗಿದೆ. ಇದಕ್ಕೆ ಆಧಾರ ಜೈನರ ಗ್ರಂಥ ಆಚಾರ ದಿನಕರ.
ಜಾತಿ, ಮತ, ಪಂಥ ಭೇದವಿಲ್ಲದೆ ಎಲ್ಲರಿಂದಲೂ ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೆ ಪೂಜಿಸುವ, ಆರಾಧಿಸುವ ದೈವ ಶ್ರೀ ವಿನಾಯಕ. ಇವನ ಮಂದಿರಗಳು ಭಾರತದ ಎಲ್ಲ ಊರಿನಲ್ಲಿಯೂ ಇದ್ದೇ ಇರುತ್ತದೆ. ಪ್ರತಿ ಮನೆಯಲ್ಲಿ ಕನಿಷ್ಠ ಒಂದು ಪಟವಾದರೂ ಇದ್ದೇ ಇರುತ್ತದೆ. ಅಂದರೆ ಇವನ ಮಹಿಮೆ ಅಪಾರವಾದುದು. ಶ್ರೀ ವಿನಾಯಕ ಚತುರ್ಥಿಯ ಆಚರಣೆಗೆ ಆಧಾರ ಶ್ಲೋಕ ಹೀಗಿದೆ. ಸೌವರ್ಣೆ ರಾಜತಿ ತಾಮ್ರಿ ಮೃಣ್ಮಯೀ ಚ ತಥಾ ಭವೇತ್ ಪಾಷಾಣಾಧಾತು ಸಂಯುಕ್ತ ವಾರೀತಿ ಕಾಂಸ್ಯಮಯೀ ತಥಾ ಬದ್ಧ ದಾರುಮಯೀಂ ವಾಚಿ ದೇವತಾರ್ಚ್ಯ ಪ್ರಶಸ್ಯತೆ. ಅಂದರೆ ಬಂಗಾರ, ಬೆಳ್ಳಿ, ತಾಮ್ರ ಮುಂತಾದ ಲೋಹಗಳಿಂದಾಗಲಿ, ಶಿಲೆ, ಮರದಿಂದಾಗಲಿ, ಜೇಡಿ ಮಣ್ಣಿನಿಂದಾಗಲಿ ಗಣಪತಿಯ ವಿಗ್ರಹವನ್ನು ನಿರ್ಮಿಸಬಹುದು. ಹಬ್ಬದ ದಿನದಂದು ಶ್ರದ್ಧಾಭಕ್ತಿಯಿಂದ ಷೋಡಶೋಪಚಾರ ವಿಧಾನದ ಮೂಲಕ ಅರ್ಚಿಸಿದಾಗ ಭಗವಂತನ ಸಾನ್ನಿಧ್ಯ ಉಂಟಾಗುತ್ತದೆ. ಗಣಪತಿಯ ಹುಟ್ಟು, ವಿಕಾಸ, ರೂಪ, ಕಲ್ಪನೆ, ತತ್ವ, ಪೂಜೆ, ಅನುಷ್ಠಾನ, ಮಹಿಮೆ, ಆದರ್ಶ ಈ ಎಲ್ಲ ವಿಚಾರಗಳಲ್ಲಿ ಬಹುಬಗೆಯ ವೈವಿಧ್ಯತೆಯನ್ನು ಹೊಂದಿದೆ. ಮುದ್ಗಲ ಪುರಾಣದ ಪ್ರಕಾರ ಪ್ರಳಯಾಂತ್ಯದಲ್ಲಿ ಬ್ರಹ್ಮನಿಗೆ ಸೃಷ್ಟಿಪೂರ್ವದಲ್ಲಿಯೂ ಗಣಪತಿಯು ಆಲದ ಎಲೆಯ ಮೇಲೆ ಬಾಲಗಣಪನಾಗಿ ದರ್ಶನವಿತ್ತನು ಎಂದಿದೆ. ಗಣಪತಿಯು ಜಗತ್ತಿನ ಮಾತಾಪಿತೃಗಳಾದ ಪಾರ್ವತಿ ಪರಮೇಶ್ವರರ ಹಿರಿಯ ಮಾನಸಪುತ್ರ. ಕುಮಾರ ಅಥವಾ ಷಣ್ಮುಖ ಇವನ ಸೋದರ. ಸುಬ್ರಹ್ಮಣ್ಯನನ್ನು ವತ್ಸರಾಜ ಎಂದು ಕರೆದರೆ ವಿನಾಯಕನನ್ನು ಜ್ಯೇಷ್ಠರಾಜ ಎಂದು ಕರೆಯಲಾಗಿದೆ. ಗಣಪತಿಯು ಶಿವಪಾರ್ವತಿಯರ ಮುದ್ದು ಮಗನು. ಒಂದು ಅಭಿಪ್ರಾಯದ ಪ್ರಕಾರ ಗಣಪತಿಯು ಬ್ರಹ್ಮಚಾರಿ, ಇನ್ನೊಂದು ಅಭಿಪ್ರಾಯದ ಪ್ರಕಾರ ಸಿದ್ಧಿಬುದ್ಧಿಯರನ್ನು ಪತ್ನಿಯಾಗಿ ಹೊಂದಿದ್ದಾನೆ ಎಂದು. ಇವನು ವಿದ್ಯಾರ್ಥಿಗಳಿಗೆ ವಿದ್ಯಾಧಿಪತಿ, ಕವಿಗಳಿಗೆ ಕವಿಂ ಕವೀನಾಂ, ಗಾಯಕರಿಗೆ ಗಾನಗಂಧರ್ವ, ನರ್ತನ ಮಾಡುವವರಿಗೆ ನಾಟ್ಯಾಚಾರ್ಯ, ತಾಂತ್ರಿಕರಿಗೆ ಮೂಲಾಧಾರ ಚಕ್ರದ ಅಧಿದೇವತೆ, ಮುಮುಕ್ಷುಗಳಿಗೆ ಓಂಕಾರ ಸ್ವರೂಪ, ಯೋಗಿಗಳಿಗೆ ಇವನು ಪರಬ್ರಹ್ಮ. ಹೀಗೆ ಎಲ್ಲ ರೀತಿಯ ಜನರಿಂದಲೂ ಎಲ್ಲ ರೀತಿಯಲ್ಲೂ ಆರಾಧನೆ ಮಾಡಿಸಿಕೊಳ್ಳುವ ವಿಶೇಷ ಗುಣವುಳ್ಳವನು ಇವನು. ಶ್ರೀ ಗಣಪತಿ ಎಂದೊಡನೆ ನಮ್ಮ ಕಲ್ಪನೆಗೆ ಬರುವುದು ಆನೆಯ ಸುಂಡಿಲು, ದೊಡ್ಡ ಹೊಟ್ಟೆ, ಮೂಷಕ ವಾಹನ, ಒಂದಕ್ಕೊಂದು ವಿಶಿಷ್ಟ ಹಾಗೂ ವಿಶೇಷ ರೀತಿಯಿಂದ ಕೂಡಿದವನು ಇವನು. ಇವನ ಆರಾಧನೆಯಿಂದ ಸಿದ್ಧಿ ಬುದ್ಧಿ ಪ್ರಾಪ್ತಿಯು. ಶ್ರೀ ವಿನಾಯಕ ಚತುರ್ಥಿಯೆಂದು ಉಳಿದ ವ್ರತಗಳಂತೆ ಅಂದು ಬೆಳಗ್ಗೆ ಎದ್ದು ಮಂಗಳಸ್ನಾನ ಮಾಡಿ ಶುಭ್ರವಸ್ತ್ರ ಧರಿಸಿ ಶುದ್ಧ ಮನಸ್ಸಿನಿಂದ ವ್ರತವನ್ನು ಆಚರಿಸಬೇಕು. ಈ ಹಬ್ಬದ ವಿಶೇಷವೆಂದರೆ ಮಣ್ಣಿನಿಂದ ಮಾಡಿದ ವಿಗ್ರಹದ ಮೂಲಕ ಆರಾಧನೆ.
ಈಗಾಗಲೇ ಹೇಳಿದಂತೆ ಗಜಾನನ ಇವನು. ಇವನ ಸೊಂಡಿಲು ಎಡಭಾಗಕ್ಕೆ ಬಗ್ಗಿರಬೇಕು. ಒಂದು ದಂತ ಮುರಿದಿರುತ್ತದೆ. ಹಾಗಾಗಿ ಏಕದಂತ ಇವನು. ಇವನ ವ್ರತವನ್ನು ಆಚರಿಸಿ ಹರಿಯುವ ನೀರಿಗೆ ವಿಸರ್ಜನೆ ಮಾಡುವುದು ನಡೆದುಕೊಂಡು ಬಂದ ಪದ್ಧತಿ. ಇದರಲ್ಲಿ ಪೃಥ್ವಿತತ್ವ ಹಾಗೂ ಜಲತತ್ವ ಅಡಗಿದೆ. ಬದುಕಿನಲ್ಲಿ ಸಂಕಲ್ಪ ಮಾಡಿದ ಎಲ್ಲ ಶುಭ ಕಾರ್ಯಗಳು ನಡೆಯುತ್ತದೆ. ವಿದ್ಯಾರ್ಥಿಗಳಿಗೆ, ಧನಾರ್ಥಿಗಳಿಗೆ, ಸುಖ ಸಂತೋಷ ಬಯಸುವವರಿಗೆ ಅವರವರ ಇಚ್ಛೆಯಂತೆ ಅನುಗ್ರಹಿಸುವವನು ಇವನು. ವಿನಾಯಕನನ್ನು ಅರ್ಚಿಸಿ ಪೂಜಿಸಿದವರಿಗೆ ಮುಂಬರುವ ವಿಘ್ನಗಳನ್ನು ನಾಶಪಡಿಸುವನು. ವಿನಾಯಕನ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಿದಾಗ 32 ರೂಪದಲ್ಲಿ ಗಣಪತಿಯು ಇರುವ ದಾಖಲೆ ದೊರಕಿದೆ. ಆದರೆ ಪೂಜೆ ಮಾಡುವ ಸಮಯದಲ್ಲಿ ಷೋಡಶ ಗಣಪತಿಯ ನಾಮಾವಳಿಯನ್ನು ಹೇಳುವ ಪದ್ಧತಿ ಜಾರಿಗೆ ಬಂದಿದೆ. ಕಲಿಯುಗದಲ್ಲಿ ದುರ್ಗೆ ಹಾಗೂ ಗಣಪತಿ ಮಹತ್ವವನ್ನು ಪಡೆದಿದ್ದಾರೆ. ಅದಕ್ಕಾಗಿ ಕಲೌ ದುರ್ಗಾ ವಿನಾಯಕೌ ಎಂದು ಹೇಳಿದ್ದಾರೆ. ಆಚಾರ್ಯ ಶಂಕರರು ಗಣಪತಿಯನ್ನು ಸಮಸ್ತ ಲೋಕ ಶಂಕರ ಎಂದು ಬಣ್ಣಿಸಿದ್ದಾರೆ. ಪೂಜಾ ವಿಧಾನ: ಅಲಂಕರಿಸಿದ ಮಂಟಪದಲ್ಲಿ ವಿನಾಯಕನನ್ನು ಇಡುವುದು, ಅದಕ್ಕೆ ಸಂಪ್ರೋಕ್ಷಣೆ ಮಾಡಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡುವುದು, ದ್ವಾರಪಾಲಕ ಪೂಜೆ, ಪೀಠ ಪೂಜೆ ಮಾಡುವುದು, ಬಿಂಬದಲ್ಲಿ ವಿನಾಯಕನ ಸಾನ್ನಿಧ್ಯವಿರಲೆಂದು ಧ್ಯಾನ ಮಾಡುವುದು, ನಂತರ ಆವಾಹನ, ಆಸನ, ಪಾದ್ಯ, ಅರ್ಘ್ಯ, ಆಚಮನ, ಮಧುಪರ್ಕ, ಪಂಚಾಮೃತ, ಸ್ನಾನ, ಶುದ್ಧೋದಕ ಸ್ನಾನ, ವಸ್ತ್ರ, ಯಜ್ಞೋಪವೀತ, ಆಭರಣ, ಗಂಧ, ಅಕ್ಷತೆ, ಹರಿದ್ರ, ಕುಂಕುಮ, ಸಿಂಧೂರ ಚೂರ್ಣ, ಪತ್ರೆ, ಪುಷ್ಪವನ್ನು ಸಮರ್ಪಿಸುವುದು. ಇವನಿಗೆ ಕೆಂಪು ಗಂಧ, ಕೆಂಪು ಅಕ್ಷತೆ, ಕೆಂಪು ಪುಷ್ಪಗಳಿಂದ ಅರ್ಚಿಸಬೇಕು. ಇವನನ್ನು ಒಲಿಸಿಕೊಳ್ಳಲು ಹೆಚ್ಚು ಖರ್ಚನ್ನು ಕೂಡ ಮಾಡಬೇಕಿಲ್ಲ. ಕಾರಣ, ಇವನಿಗೆ ಪ್ರಿಯವಾದದ್ದು ಗರಿಕೆ ಹುಲ್ಲು ಅಥವಾ ದೂರ್ವ. ಇದು ಎಲ್ಲ ಕಡೆ ಯಥೇಚ್ಛವಾಗಿ ಸಿಗುವಂತಹುದು. ಕಡುಬು ಹಾಗೂ ಗರಿಕೆಯನ್ನು ಇವನ 21 ನಾಮಗಳಿಂದ ಪೂಜಿಸಿದರೆ ಭಕ್ತರ ಎಲ್ಲ ಕೋರಿಕೆಗಳು ಫಲಿಸುತ್ತದೆ. ಅನಂತರ 21 ಸಂಖ್ಯೆಯ ಪತ್ರಗಳಿಂದ, ಪುಷ್ಪಗಳಿಂದ, ಅರ್ಕ ಅಥವಾ ಎಕ್ಕ ಪುಷ್ಪಗಳಿಂದ ಪೂಜಿಸಬೇಕು. ಆವರಣ ಪೂಜೆಯನ್ನು ನೆರವೇರಿಸಿ ಅಷ್ಟೋತ್ತರ ಶತನಾಮಾವಳಿ ಅಥವಾ ಸಹಸ್ರನಾಮಾವಳಿಯಿಂದ ಅರ್ಚನೆ ಮಾಡಬೇಕು. ಅನಂತರ ಧೂಪ, ದೀಪ, ನೈವೇದ್ಯವನ್ನು ಮಾಡುವುದು. ಮೋದಕ ಅಥವಾ ಕಡುಬು ಇವನಿಗೆ ಪ್ರಿಯವಾದುದು. ಇದರೊಂದಿಗೆ ಚಕ್ಕುಲಿ, ಅವಲಕ್ಕಿ, ಹಣ್ಣುಗಳು, ಕಬ್ಬು ಮುಂತಾದವುಗಳಿಂದ ನೈವೇದ್ಯ ಮಾಡಬಹುದು. ಅನಂತರ ಪೂರ್ಣಫಲವನ್ನು ಸಮರ್ಪಿಸುವುದು, ಮಹಾಮಂಗಳಾರತಿಯನ್ನು ಮಾಡುವುದು. ಅನಂತರ ಮಂತ್ರಪಠನ, ನಮಸ್ಕಾರ, ಪ್ರಾರ್ಥನೆ, ಪುನಃ ಪೂಜೆ ಮಾಡುವುದು. ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಮತ್ತೆ ಸಂಜೆ ಪುನಃ ಪೂಜೆಯನ್ನು ನೆರವೇರಿಸಿ ಆರತಿಯನ್ನು ಮಾಡುವುದು. ಸೂಕ್ತ ಸಮಯದಲ್ಲಿ ಹರಿಯುವ ನೀರಿನಲ್ಲಿ ವಿಸರ್ಜನೆ ಮಾಡುವುದು.
ಬಾಳಲ್ಲಿ ಮುಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವೂ ನಮಗಾಗಿ ನೆರವಾಗು ಬೆಳಕಾಗಿ, ದಯೆ ನಮ್ಮಲ್ಲಿ ಗತಿ ನೀನೆ, ಆದಿಯ ನೀನೇ ನಮ್ಮ ಗೆಲುವಾಗಿ ಬಾ ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ.
ಇನ್ನು ವಿನಾಯಕನನ್ನು ನೋಡಿದಾಗ ಅವನದು ದೊಡ್ಡ ತಲೆ, ಅಂದರೆ ದೊಡ್ಡದಾಗಿ ಚಿಂತಿಸುವುದು ಎಂದು ಅರ್ಥ. ಅವನ ಕಿವಿಗಳು ದೊಡ್ಡ ಕಿವಿಗಳು, ಅಂದರೆ ಹೆಚ್ಚು ಆಲಿಸು ಎಂಬುವ ಸಂಕೇತ. ಅವನ ಕಣ್ಣುಗಳು ಪುಟ್ಟದಾದವು, ಇದು ಏಕಾಗ್ರತೆಯ ಸಂಕೇತ. ಅವನ ಬಾಯಿ ಪುಟ್ಟದು, ಅಂದರೆ ಕಡಿಮೆ ಮಾತನಾಡು. ಏಕದಂತ ಅಂದರೆ ದ್ವಂದ್ವದಿಂದ ಹೊರಬರುವುದು ಎಂದು ಸಂಕೇತ. ದೊಡ್ಡ ಹೊಟ್ಟೆ ಒಳ್ಳೆಯದು ಕೆಟ್ಟದ್ದನ್ನು ಜೀರ್ಣಿಸಿಕೊಳ್ಳುವುದು, ನೋವು ನುಂಗಿ ಜಗತ್ತು ರಕ್ಷಿಸುವ ಸಂಕೇತ. ಮೂಷಕ ವಾಹನ ಇಲಿಯು ತರ್ಕ ಹಾಗೂ ಅನುಮಾನದ ಸಂಕೇತ. ಎಚ್ಚರವಿರಬೇಕು, ಇತಿಮಿತಿ ಇರಬೇಕು ಎಂಬ ಸಂಕೇತ. ಗಣಪತಿಯನ್ನು ವಿದ್ಯೆ ಬುದ್ಧಿ ನೀಡುವವನು, ಅದೃಷ್ಟದ ದೇವರು, ಅಡೆತಡೆ ನಿವಾರಕ, ಪ್ರಥಮ ಪೂಜಿತನು ಎಂದು ಪೂಜಿಸಿ ಗೌರವಿಸಲಾಗುವುದು. ಸಾರ್ವಜನಿಕ ಗಣೇಶೋತ್ಸವದ ಬಗ್ಗೆ ಹೇಳುವುದಾದರೆ, ಭಾರತದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಯುವ ಸಂದರ್ಭ. ಆಗ ಮಹಾರಾಷ್ಟ್ರದಲ್ಲಿ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಹೋರಾಟದ ಮುಂಚೂಣಿಯಲ್ಲಿದ್ದರು. ಅವರು ನೀಡಿದ ಕರೆ, ಸ್ವಾತಂತ್ರ್ಯ ನನ್ನ ಜನ್ಮಸಿದ್ಧ ಹಕ್ಕು, ಇದನ್ನು ನಾವು ಪಡೆಯುವುದು ಖಂಡಿತ ಎಂದು ಘೋಷಿಸಿ ಎಲ್ಲರನ್ನೂ ಹುರಿದುಂಬಿಸಿದರು. ಸರಿಸುಮಾರು 125 ವರ್ಷಗಳ ಹಿಂದೆ ತಿಲಕರು ಭಾರತೀಯ ಸಮಾಜವನ್ನು ಸಂಘಟಿಸಲು, ರಾಷ್ಟ್ರ ರಕ್ಷಣೆ ಮಾಡಲು, ಪಾಶ್ಚಾತ್ಯ ಸಂಸ್ಕೃತಿಯ ಆಕ್ರಮಣವನ್ನು ಪ್ರತಿರೋಧ ಮಾಡಲು, ಧರ್ಮ ಜಾಗೃತಿಯನ್ನು ಉಂಟುಮಾಡಲು, ಗೌರವಶಾಲಿ ಇತಿಹಾಸವನ್ನು ಪರಿಚಯಿಸಲು ಸಾರ್ವಜನಿಕ ಗಣೇಶೋತ್ಸವವನ್ನು ಜಾರಿಗೊಳಿಸಿದರು. ಅಂದು ಮನೆ ಮನೆಗಳಲ್ಲಿ ಮಾತ್ರ ಪೂಜೆಗೊಳ್ಳುತ್ತಿದ್ದ ಗಣೇಶನನ್ನು ಮನೆಯ ಹೊರಗೆ ಸಮಾಜದ ಎಲ್ಲರೂ ತಮ್ಮ ಎಲ್ಲ ಭೇದಗಳನ್ನು ಮರೆತು ಪೂಜೆ ಮಾಡಲು ಕರೆ ನೀಡಿದ ಕ್ರಾಂತಿಪುರುಷ ತಿಲಕರು. ಅಂದಿನಿಂದ ಇಂದಿನವರೆಗೂ ಸಾರ್ವಜನಿಕ ಗಣೇಶೋತ್ಸವ ನಿತ್ಯ ನಿರಂತರವಾಗಿ ಅನೂಚಾನವಾಗಿ ನಡೆದುಕೊಂಡು ಬಂದಿದೆ. ಹಿಂದೂಗಳು ಒಗ್ಗೂಡಲು, ಸಂಸ್ಕೃತಿ ಪರಂಪರೆಯನ್ನು ಮುಂದುವರೆಸಲು ಇದು ಅನುಕೂಲವಾಯಿತು. ಶಾಂತಿ ಸೌಹಾರ್ದತೆಯನ್ನು ಬಿಂಬಿಸುವವನಾದನು. ಕಿರಿಯರಿಂದ ಹಿರಿಯರವರೆಗೆ ಎಲ್ಲರೂ ಆಚರಿಸುವ, ಪೂಜಿಸುವ ದೈವನಿವನು. ವಿನಾಯಕ ವ್ರತದ ಇಂದಿನ ಅವಶ್ಯಕತೆ: ನಾವೆಲ್ಲರೂ ಗಣಪತಿಯು ನಿಜ ರೂಪದಲ್ಲಿಯೇ ಬರುತ್ತಾನೆ ಎಂಬ ಭಾವದೊಂದಿಗೆ ಪೂಜೆಯನ್ನು ಮಾಡೋಣ. ಇಡೀ ಕುಟುಂಬದವರು ಒಟ್ಟಾಗಿ ಪೂಜಿಸೋಣ. ಮನೆಯಲ್ಲಿ ಅಥವಾ ಸಾರ್ವಜನಿಕವಾಗಿ ಆಚರಿಸುವ ಸಂದರ್ಭದಲ್ಲಿ ಪೂಜೆಗೆ ಹೆಚ್ಚು ಮಹತ್ವ ನೀಡೋಣ.
ಅಲಂಕಾರ, ಆಡಂಬರ, ತೋರಿಕೆಯ ಕಡೆ ಕಡಿಮೆ ಮಹತ್ವವಿರಲಿ. ಸ್ವಚ್ಛತೆ, ಶಾಂತಿ, ಶ್ರದ್ಧೆ, ಭಕ್ತಿಗೆ ಮಹತ್ವವಿರಲಿ. ಎಣ್ಣೆಯ ಅಥವಾ ತುಪ್ಪದ ದೀಪವನ್ನೇ ಬಳಸೋಣ. ಮೇಣದ ಬತ್ತಿ, ವಿದ್ಯುತ್ ದೀಪಗಳ ಬಳಕೆ ಬೇಡ. ಮಾವಿನ ಸೊಪ್ಪು, ಬಾಳೆಕಂದು ಮುಂತಾದ ಹಸಿರು ವಸ್ತುಗಳನ್ನು ಬಳಸೋಣ. ಪ್ಲಾಸ್ಟಿಕ್ ಮುಂತಾದ ಪರಿಸರ ಹಾನಿ ಮಾಡುವ ಪದಾರ್ಥಗಳು ಬೇಡ. ಸಾತ್ವಿಕ ಆಹಾರ ಉಪಯೋಗಿಸೋಣ. ತಾಮಸಿಕ, ರಾಜಸಿಕ ಆಹಾರವನ್ನು ದೂರವಿಡೋಣ. ಇಂದು ದೇಶವಲ್ಲದೆ ವಿಶ್ವದ ಎಲ್ಲ ಕಡೆ ಅಶಾಂತಿ ಉಂಟಾಗುತ್ತಿದೆ. ಯುದ್ಧದ ವಾತಾವರಣ ತೀವ್ರವಾಗಿದೆ. ಇಂತಹ ಸಂದರ್ಭದಲ್ಲಿ ರಾಷ್ಟ್ರವಲ್ಲದೆ ವಿಶ್ವಕ್ಕೆ ಶಾಂತಿ, ನೆಮ್ಮದಿ, ಪ್ರಗತಿ ಉಂಟಾಗಬೇಕಾಗಿದೆ. ವಿಶ್ವದ ಎಲ್ಲ ಕಡೆ ಉಂಟಾಗುತ್ತಿರುವ ವಿಘ್ನಗಳು ದೂರವಾಗಬೇಕಾಗಿದೆ. ಎಲ್ಲ ಜನರು ನಿರಾತಂಕವಾಗಿ ನೆಮ್ಮದಿ, ಸುಖ, ಸಂತೋಷದಿಂದ ಇರುವಂತಾಗಲಿ. ದೇಶ, ವಿಶ್ವ ಪ್ರಗತಿ ಪಥದೆಡೆಗೆ ಸಾಗುವಂತಾಗಲಿ. ಅಂತಹ ಮಾರ್ಗವನ್ನು ಸರ್ವ ವಿಘ್ನ ನಿವಾರಕನಾದ ಶ್ರೀ ಗಣಪತಿಯು ಎಲ್ಲರಿಗೂ ಮಾರ್ಗ ತೋರಲಿ ಎಂದು ಪ್ರಾರ್ಥಿಸೋಣ. ಧನ್ಯವಾದಗಳು.
ನಿಧಿಯಾಗಿ ವಿಧಿಯಾಗಿ ಸುಧೆ ತುಂಬುವಲವಾಗಿ, ಹಿರಿಯಾದ ಸಿರಿ ನೀನು ಈ ಬಾಳ ಸವಿಜೇನು. ನಿಧಿಯಾಗಿ ವಿಧಿಯಾಗಿ ಸುಧೆ ತುಂಬುವಲವಾಗಿ, ಹಿರಿಯಾದ ಸಿರಿ ನೀನು ಈ ಬಾಳ ಸವಿಜೇನು. ದಯೆ ಇರಲಿ ನಮ್ಮಲ್ಲಿ ಗತಿ ನೀನೆ, ಹಾದಿಯಲಿ ನೀ ನಮ್ಮ ಗೆಲುವಾಗಿ ಬಾ. ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾ.